ಇನ್ನು ಯಾವೆಲ್ಲ ಹಣ್ಣು ತರಕಾರಿಗಳು ಒಳ್ಳೆಯದು ಅಂತ?
ಇವಾಗ ಹಣ್ಣುಗಳಲ್ಲಿ ಮೊದಲನೇದು ಬೆಟ್ಟದ ನೆಲ್ಲಿಕಾಯಿ, ಆಯಿತಾ?
ಹ್ಮ್
ಸೊ ಬೆಟ್ಟದ ನೆಲ್ಲಿಕಾಯಿ ಬಗ್ಗೆ ಆಗಲೇ ಹೇಳಿದೆ. ದ್ರಾಕ್ಷಿ, ಒಣ ದ್ರಾಕ್ಷಿನೂ ಕೂಡ, ಈ ದ್ರಾಕ್ಷಿ ಅದನ್ನು ಡ್ರೈ ಗ್ರೇಪ್ಸು ಹೇಳ್ಬೋದು, ಒಣ ದ್ರಾಕ್ಷಿನೂ ಕೂಡ ಹಸಿದು ಅಷ್ಟೇ. ಖರ್ಜೂರ ಅದು ತುಂಬ ಒಳ್ಳೆಯದು. ಎಲ್ಲ ಥರದ್ದು ನಟ್ಸು ತುಂಬ ಒಳ್ಳೆಯದು. ಕೆಲವು ಜನ ನಟ್ಸ್ ಎಲ್ಲ ತಗೊಂಡು ಖರ್ಜೂರ ಸೇರಿಸಿ ದ್ರಾಕ್ಷಿ ಸೇರಿಸಿ ಮಿಲ್ಕ್ ಶೇಕ್ ಮಾಡಿ ಕುಡೀರಿ, ತುಂಬ ಒಳ್ಳೆಯದು. ಮಾವಿನ ಹಣ್ಣು ಸೀಸನ್ ಇದು. ಎಲ್ಲ ಥರದ ಮಾವಿನ ಹಣ್ಣು ವೃಷ್ಯ, ಅದು ಸಿಹಿಯಾಗಿರೋದು, ಆರ್ಟಿಫಿಷಿಯಲ್ ರೈಪಂಡ್ ಅಲ್ಲ, ಹುಳಿಯಾಗಿರೋದಲ್ಲ, ಸಿಹಿಯಾಗಿರೋ ಮಾವಿನ ಹಣ್ಣು ತುಂಬ ಒಳ್ಳೆ ವೃಷ್ಯ.
ಹ್ಮ್ ಹ್ಮ್
ಅದು ನೆಕ್ಸ್ಟು ಬೇಲ್ದ ಹಣ್ಣು. ಈ ಬೇಲ್ದ ಹಣ್ಣದು ಜ್ಯೂಸು ಅದೆಲ್ಲ ಮಾಡ್ತಾರೆ, ಅದು ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಈ ಬೂತ್ ಕುಂಬಳಕಾಯಿ ಕೂಡ ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಹಾಗೂ ಈ ಅಮ್ರಫಲ ಹಾಗೂ ಈ ಪಿಪ್ಪಳಿನೂ ಕೂಡ ನಾವು ಒಂದು ಹಣ್ಣಾಗೆ ಕನ್ಸಿಡರ್ ಮಾಡ್ತೀವಿ, ಅದನ್ನು ಕೂಡ ತಗೊಬೋದು. ತಾಟ್ಲಿಂಗು, ಈ ತಾಟ್ಲಿಂಗು ಸೀಸನ್ ಬರುತ್ತೆ, ಕರ್ರಿಗಿರುತ್ತೆ, ಅದ್ರ ಒಳಗಡೆ ಐಸ್ ಆ್ಯಪಲ್ ಅಂತ ಕರಿತೀವಿ ನಾವು.
ಹ್ಮ್
ತಾಟ್ಲಿಂಗು ಒಳ್ಳೆ ವೃಷ್ಯ.
ಓಕೆ.
ಅದ್ರ ಜೊತೆಗೆ ಸಾಧಾರಣವಾಗಿ ಇನ್ನೂ ಕೆಲವು ಅಂದರೆ ಈ ಬಟರ್ ಫ್ರೂಟ್ ಅಂತ ಕರಿತೀವಿ, ಬಟರ್ ಫ್ರೂಟು ಕೂಡ ಒಳ್ಳೆ ವೃಷ್ಯ.
ಹ್ಮ್ ಹ್ಮ್
ಅವಕ್ಯಾಡೋಸ್, ಅವಕ್ಯಾಡೋಸು ಎಲ್ಲ ಥರದ ಫ್ರೂಟ್ಸನ್ನು ಒಳ್ಳೆ ವೃಷ್ಯ.
ಅವಕ್ಯಾಡೋ ಸರ್. ಹ್ಮ್ ಹ್ಮ್
ಸ್ಪೆಸಿಫಿಕ್ ಆಗಿ ಇವು ವೃಷ್ಯ ದ್ರವ್ಯಗಳು, ವೃಷ್ಯ ಫ್ರೂಟ್ಸ್ ಅಂತ ನಾನು ಇಷ್ಟು ಹೇಳಿರೋದು. ಬಟ್ ಎಲ್ಲ ಥರದ ಫ್ರೂಟ್ಸನ್ನು ತಗೊಳ್ಳೋದು ಒಳ್ಳೆ ವೃಷ್ಯ. ಎಲ್ಲ ಥರದ ಹಾಲಿನ ಪ್ರಾಡಕ್ಟ್ಸು, ಎಲ್ಲ ಧಾನ್ಯಗಳು, ಆಮೇಲೆ ಎಲ್ಲ ಫ್ರೂಟ್ಸು, ಇವು ತುಂಬ ಒಳ್ಳೆ ವೃಷ್ಯ.
ತರಕಾರಿಗಳು ಸರ್.
ಇವಾಗ ಈ ಕಂಡ ವರ್ಗದಲ್ಲಿ ಅಂದರೆ ಭೂಮಿಯಲ್ಲಿ ಬೆಳೆಯೋದು ಇದು ಮಾಡೋದಲ್ಲಿ ಒಂದು ಈರುಳ್ಳಿ, ಈರುಳ್ಳಿ ತುಂಬ ಒಳ್ಳೆಯದು.
ರೂಟ್. ಹ್ಮ್ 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 ಹ್ಮ್
ಇನ್ನೊಂದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತುಂಬ ವೃಷ್ಯ. ಅದ್ರ ಜೊತೆಗೆ ಇದು ಶುಂಠಿನೂ ಅಷ್ಟೇ, ಆಯ್ತಾ. ವಿದಾರಿ ಕಂದ, ಶತಾವರಿ ಇವೆಲ್ಲ ಹಳೆ ಕಾಲದಲ್ಲಿ ತರಕಾರಿ ರೂಪದಲ್ಲೂ ಉಪಯೋಗಿಸ್ತಾ ಇದ್ರು.
ಹ್ಮ್
ನಮ್ಮ ಈಗ ಆಸ್ಪರಾಗಸ್ ಅಂತ ಕರಿತೀವಿ. ಈ ವಿದೇಶದಲ್ಲೆಲ್ಲ ಇದು ಒಂದು ತರಕಾರಿ ವೆರೈಟಿ ಸಿಗತ್ತೆ ಆಸ್ಪರಾಗಸ್ ಅಂತ, ಶತಾವರಿ ಜಾತಿನೇ ಇದನ್ನು.
ಹ್ಮ್ ಹ್ಮ್
ಈ ಆಸ್ಪರಾಗಸ್ಸು ಒಳ್ಳೆ ವೃಷ್ಯ ಇದು. ಇದ್ರ ಜೊತೆಗೆ ಎಲ್ಲ ಈ ಕಬ್ಣ ಅಂಶ ಇರೋದು ತರಕಾರಿಗಳು, ಈ ಆಲೂಗಡ್ಡೆ ಇವೂ ಎಲ್ಲ ಇಂಪಾರ್ಟೆಂಟೇ, ಒಳ್ಳೇದು. ಸೊ ಈ ಥರ ಈ ಇವೆಲ್ಲ ಸ್ವಲ್ಪ Root vegetables important.
Mainly root vegetables.
But ಇದರಲ್ಲಿ ಜಾಸ್ತಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಇವುಗಳು ತುಂಬ ಇಂಪಾರ್ಟೆಂಟು.
ಹ್ಮ್ ಸಕ್ಕರೆ ಅಂಶ ಏನಾದರೂ ಮೇಲ್ ಫರ್ಟಿಲಿಟಿಗೆ ಅಫೆಕ್ಟ್ ಮಾಡತ್ತಾ?
ಡಯಾಬಿಟೀಸ್ ಇಲ್ಲದೆ ಇದ್ರೆ ಎಲ್ಲ ಸಕ್ಕರೆ ಪ್ರಾಡಕ್ಟ್ಸು ಒಳ್ಳೆ ವೃಷ್ಯ.
ಹ್ಮ್
ಸಕ್ಕರೆ ಇರಲಿ, ಸಕ್ಕರೆ ಅಚ್ಚಿರಲಿ, ಕಲ್ ಸಕ್ಕರೆ ಇರಲಿ, ಬೆಲ್ಲ ಇರಲಿ, ಸಕ್ಕರೆ ಜ್ಯೂಸ, ಕಬ್ಬಿನ ಜ್ಯೂಸ್ ಇರಲಿ, ಎಲ್ಲ ವೃಷ್ಯ. ಸೊ ಈ ಔಷಧಿಗಳೆಲ್ಲ ನಾನು ಹೇಳಿರೋದೆಲ್ಲ ಈ ಸಕ್ಕರೆ ಜೊತೆ ಸೇರಿಸಿ, ಜೇನುತುಪ್ಪದ ಜೊತೆ ಸೇರಿಸೇ ತಗೊಳ್ಳಿ ಅಂತ ಹೇಳ್ತೀವಿ. ಅದರಿಂದ ಏನಾಗುತ್ತೆ ಅಂದರೆ ಅದ್ರದ್ದು ಎಫೆಕ್ಟ್ ಇನ್ನೂ ಚೆನ್ನಾಗಾಗತ್ತೆ, ಇನ್ನೂ ಚೆನ್ನಾಗಿ ವಾಜಿಕರ ಆಗತ್ತೆ.
ದಿನನಿತ್ಯದಲ್ಲಿ ಆಕ್ಟಿವಿಟೀಸ್ ಅಂತ ನಾವು ಫಾಲೋ ಮಾಡೋ ಹಾಗಿದ್ರೆ ಯಾವುದು ತುಂಬ ಒಳ್ಳೆಯದು, ಉತ್ತಮ ಅಂತ?
ಹೊಸ ದಂಪತಿಗಳು ಒಂದು ಮಕ್ಕಳಿಗೆ ಪ್ರಯತ್ನ ಪಡ್ತಾ ಇದ್ರೆ ಆಕ್ಟಿವಿಟೀಸ್ ಒಟ್ಟೊಟ್ಟಿಗೆ ಮಾಡಬೇಕಾಗಿರೋದು ವಾಕಿಂಗು, ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸರ್ಕ್ಯುಲೇಷನ್ ಮಾಡೋದ್ರಿಂದ ಆ ರಿಪ್ರೊಡಕ್ಟರಿ ಆರ್ಗನ್ಸ್ಗೂ ಆಗತ್ತೆ. ಅದು ತುಂಬ ಇಂಪಾರ್ಟೆಂಟ್ ಆ್ಯಕ್ಟಿವಿಟೀಸಲ್ಲಿ. ಎರಡನೇ ಆ್ಯಕ್ಟಿವಿಟಿ ತುಂಬ ಇಂಪಾರ್ಟೆಂಟ್ ಆಗಿರೋದು, ತುಂಬ ಸ್ಟ್ರೆಸ್ ಇತ್ತು ಅಂದರೆ ಧ್ಯಾನ ಮಾಡೋದು, ಗಂಡ ಹೆಂಡತಿ ಒಬ್ಬೊಬ್ಬರಿಗೆ ತಲೆ ಮಸಾಜ್ ಮಾಡೋದು, ಎಣ್ಣೆ ಒಂದು ಸ್ವಲ್ಪ ಹಾಕಿ ತಲೆ ಮಸಾಜ್ ಮಾಡಿ ರಿಲ್ಯಾಕ್ಸ್ ಮಾಡೋದು. ಇನ್ನೊಂದು ಆ್ಯಕ್ಟಿವಿಟಿ ತುಂಬ ಒಳ್ಳೆಯದು ಅಂದರೆ ಅಡುಗೆ ಒಟ್ಟಿಗೆ ಮಾಡೋದು, ಗಂಡ ಹೆಂಡತಿ ಇಬ್ಬರು ಸೇರಿ ಒಟ್ಟೊಟ್ಟಿಗೆ ಹತ್ರ ಹತ್ರ ಇದ್ದು ಅಡುಗೆಗಳು ಮಾಡೋದು. ಇನ್ನೊಂದು ಒಳ್ಳೆ ಆ್ಯಕ್ಟಿವಿಟಿ ಏನು ಹೇಳ್ತೀನಿ ಅಂದರೆ, ಲೈಂಗಿಕ ಕ್ರಿಯೆಗೆ ಸ್ವಲ್ಪ ಚೆನ್ನಾಗಿ ಹೆಲ್ಪ್ ಮಾಡೋದು ಧ್ಯಾನನೂ ತುಂಬ ಹೆಲ್ಪ್ ಆಗುತ್ತೆ. ಅದು ಒಂದು ಮನಸ್ಸು ಏಕಾಗ್ರತೆ ಚೆನ್ನಾಗಿ ತರುತ್ತೆ. ಪ್ರಾಣಾಯಾಮನೂ ತುಂಬ ಇಂಪಾರ್ಟೆಂಟು. ಇದು ಮನಸ್ಸು ಸ್ವಲ್ಪ ಹತೋಟಿಯಲ್ಲಿ ತರುತ್ತೆ. ಇದು ಈ ಇಂಟರ್ಕೋರ್ಸ್ ಮಾಡ್ಬೇಕನ್ನೋದು ಒಂದು ಕಂಟಿನ್ಯೂಸ್ ಆ್ಯಕ್ಟಿವಿಟಿ ಇದು. ಇವಾಗ ಈ ಈ ಮೆನ್ಸ್ಟ್ರಲ್ ಸೈಕಲಲ್ಲಿ ಒಂದು ಏಳೆಂಟು ಸಲ ಟ್ರೈ ಮಾಡಬೇಕು ಅಂದಾಗ ಒಂದೆರಡು ಸಲ ಮಾಡಿಬಿಡ್ತಾರೆ, ಮೂರನೇ ಸಲಿಯಿಂದ ಒಂದು ಎಫರ್ಟ್ ಅಂತ ಆಗೋಗ್ಬಿಡುತ್ತೆ ಅದು. ಅದಕ್ಕೆ ಮನಸ್ಸು ಏಕಾಗ್ರತೆ ಬೇಕಾಗತ್ತೆ, ಅದಕ್ಕೆ ಡಿಟರ್ಮಿನೇಷನ್ ಬೇಕಾಗತ್ತೆ, ಫೋಕಸ್ ಬೇಕಾಗತ್ತೆ. ಇದೆಲ್ಲ ತರೋದಕ್ಕೆ ಧ್ಯಾನ ಪ್ರಾಣಾಯಾಮ ತುಂಬ ಇಂಪಾರ್ಟೆಂಟು. ಆದರೆ ಕೆಲವು ಆಸನಗಳಿಂದ ಸ್ವಲ್ಪ ಹುಷಾರಾಗಿರಬೇಕು. ಈ ಸುಖಾಸನ, ಸಿದ್ಧಾಸನ ಇವೆಲ್ಲ ಈ ಸ್ಕ್ರೋಟಮ್ ರೀಜನ್ಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಅವು ಈ ಶುಕ್ರ ರೇತಸ್ಸನ್ನ ಮೇಲೆ ಕಳಿಸೋದಕ್ಕೆ ಹೆಲ್ಪ್ ಆಗುತ್ತೆ ವಿನ ಇದು ಸಂತಾನ ಉತ್ಪತ್ತಿಗೆ ಹೆಲ್ಪ್ ಆಗಲ್ಲ. ಸೊ ಇವು ಆಸನಗಳಿಂದ ಸ್ವಲ್ಪ ಹುಷಾರಾಗಿರಿ, ಜಾಸ್ತಿ ಇವೆಲ್ಲ ಮಾಡಕ್ಕೆ ಹೋಗಬೇಡಿ. ಇದು ಬಿಟ್ಟು ಜನರಲ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಎಂಗೇಜ್ ಮಾಡಿ. ಆಮೇಲೆ ಗಂಡ ಹೆಂಡತಿ ಸ್ವಲ್ಪ ಟೈಮು ಒಂದು ಪ್ರೀತಿಯಾಗಿ ಒಬ್ರಿಗೊಬ್ರು ಚೆನ್ನಾಗಿ ಸ್ವಲ್ಪ ಕೆಲವು ಆ್ಯಕ್ಟಿವಿಟೀಸ್ ಒಟ್ಟೊಟ್ಟಿಗೆ ಮಾಡಬೇಕಾಗತ್ತೆ. ಸೊ ಬಾಂಡಿಂಗ್ ಅಂತ ಕರೀತಾರೆ ಅದಕ್ಕೆ, ಇಮೋಷ್ನಲ್ ಬಾಂಡಿಂಗು. ಜನರಲ್ ಆಗಿ ಹೆಂಗಸರಿಗೆ ಒಂದು ಇಮೋಷ್ನಲ್ ಬಾಂಡಿಂಗ್ ಇಲ್ಲದೆ ಒಂದು ಮೈಥುನ ಕ್ರಿಯೆಯಲ್ಲಿ ಆ್ಯಕ್ಟಿವಿಟಿ ಆಸಕ್ತಿ ತೋರಿಸಲ್ಲ ಅವರು. ಇಮೋಷ್ನಲ್ ಬಾಂಡಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟು. ಅದು ಪ್ಲೆಸೆಂಟ್ ಇಮೋಷ್ನಲ್ ಬಾಂಡಿಂಗು. ಸೊ ಅದನ್ನು ಒಂದು ಫೇವರಬಲ್ ಆಗಿ ಮಾಡ್ಕೊಳ್ಳೋದಕ್ಕೆ ಆ್ಯಕ್ಟಿವಿಟೀಸ್ ಮಾಡಬೇಕಾಗುತ್ತೆ.